ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಡ್ಯೂಟಿ ಮುಗೀತು ಸ್ನೇಹಿತರೆ, ಟೀ ಕುಡಿಯೋಣಂತ ಬಂದೆ. ಬನ್ನಿ ಮುಂದಕ್ಕೆ, ನೀವೇ ನೋಡ್ತೀರಾ ಈ ವಿಡಿಯೋ ಏನಿದೆ ಒಳಗಡೆ ಅಂತ. ಬನ್ನಿ ಸ್ನೇಹಿತರೆ ನೋಡೋಣ.
ಗೇಮು
ಆಂಟಿ ಏನಂಟಿ ಸಮಾಚಾರ, ಬಿಸ್ನೆಸ್ ಜೋರ? ಟೀ ಕುಡಿ ಆಂಟಿ ಹಂಗೆ. ಅಪ್ಪ ಏನು ಮಾಡ್ತಾ ಇರಪ್ಪ?
ಗೇಮ್ ಆಡ್ತಾ ಇದೀವಿ ಅಣ್ಣ,
ಗೇಮ್ ಆಡ್ತಾ ಇದೀವಿ ಅಣ್ಣ.
ಏನು ಗೇಮಪ್ಪ?
ಪಬ್ಜಿ.
ಪಬ್ಜಿ.
ಏ ಪಬ್ಜಿ ಆಡೋದ್ರಿಂದ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸದಾವರಲ್ಲ, ಅದನ್ನೇ ಆಡ್ತಾ ಇರಲ್ಲ.
ನಾ
ನಾವು ಕೆಲ್ಸಕ್ಕೆ ಹೋಗಿ ಬರ್ತೀವಣ್ಣ, ಟೈಮ್ ಪಾಸ್ ಆಡ್ತಾ ಇರ್ತೀವಿ ಸುಮ್ಮನೆ.
ಅಲ್ಲ, ಟೈಮ್ ಪಾಸ್ ಆಡ್ತೀರಾ ಕರೆಕ್ಟು, ಅಡಿಕ್ಟ್ ಆಗ್ಬಿಟ್ರೆ ಕಷ್ಟ ಅಂತಾರಲ್ಲಪ್ಪ. ಯಾವ ಗೇಮಪ್ಪ ಇದು?
ಪಬ್ಜಿ ಅಣ್ಣ.
ಪಬ್ಜಿ.
ಏನಯ್ಯ ಈ ಥರ ಮುಳುಗೋಗಿದ್ದೀರಾ, ಕೆಲ್ಸಕ್ಕೆ ಗಿಲ್ಸಕ್ಕೆ ಹೋಗಲ್ವೇನ್ರಿ ನೀವು?
ಕೆಲ್ಸಕ್ಕೆ ಹೋಗಿ ಬರ್ತೀವಿ,
ಹೋಗ್ತೀವಣ್ಣ.
ಹಾಂ
ಬರ್ತೀವಿ ಒಂದು ಹಾಫ್ ಆನ್ ಅವರ್ ಆಡ್ತೀವಿ, ಮೈಂಡ್ ಫ್ರೆಶ್ ಆಗುತ್ತೆ.
ಹಾಂ ನಮ್ಮ ಜನಕ್ಕೆ ಏನು ಹೇಳ್ತೀಯಪ್ಪ ನೀನು? ಈ ಪಬ್ಜಿ ಆಡೋದು ಆಡಬೇಕಾ ಒಳ್ಳೇದಾ ಬೇಡವಾ?
ಅಡಿ ಅಷ್ಟೊಂದು ಆಡಬಾರ್ದು, ಅಡಿಟ್ ಏನು ಆಗಂಗಿಲ್ಲ.
ಅಂತೂ
ಸುಮ್ಮನೆ ಟೈಮ್ ಪಾಸ್ ಆಡ್ಬೇಕಂದ್ರೆ ಆಡ್ಬೇಕಷ್ಟೇ. ಅಷ್ಟೊಂದು ಅಡಿಟ್ ಮಾಡ್ಕೊಂಡ್ರೆ ಆಮೇಲೆ ಮೆಂಟ್ಲಾಗೋಯ್ತಾರೆ, ಏನೇನೋ ಆಯ್ತಾ ಇರ್ತಾರೆ.
ಪ್ರಾಬ್ಲಮ್ ಆಗುತ್ತೆ ಮನೇಲಿ.
ಹೇಳ್ರಪ್ಪ.
ಅದೇ ಅಣ್ಣ, ನಾವು ಕೆಲಸ ಮುಗಿಸ್ಕೊಂಡು ಸುಮ್ಮನೆ ಟೈಮ್ ಪಾಸ್ಗೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆಡ್ತೀವಿ ಅಷ್ಟೇ ಅಣ್ಣ. ಇದೇ ಆಡ ಆಡ್ಕೊಂಡಿರಲ್ಲ, ಸುಮ್ಮನೆ ಟೈಮ್ ಪಾಸ್ಗೆ ಆಡ್ಬೇಕಂದ್ರೆ ಆಡ್ಬೇಕಷ್ಟೇ.
ಏನು ಅಷ್ಟೊಂದು ಕೆಲಸ ಟೆನ್ಷನ್ ಜಾಸ್ತಿ ಇರುತ್ತಾ ನಿಮಗೆ?
ಕೆಲಸ ಇರೋದಲ್ವ ಅಣ್ಣ, ಇವಾಗ ಟ್ರಾಫಿಕ್ ಇರುತ್ತೆ, ಓಡಾಡ್ತಾ ಇರ್ತೀವಿ ಕೆಲಸದಲ್ಲಿ, ಏನೇನೋ ಯಾರ್ಯಾರು ಏನೇನೋ ಅಂದಿರ್ತಾರೆ, ಸುಮ್ಮನೆ ಅದನ್ನೆಲ್ಲ ಹೇಳ್ಕೊಂಡು ಒಂದು ಹಾಫ್ ಆನ್ ಅವರ್ ಗೇಮ್ ಆಡ್ಕೊಂಡು ಇರ್ತೀವಿ.
ಇದು ಆಡಿದ್ರೆ ಮೈಂಡ್ ರಿಲೀಫ್ ಆಗುತ್ತಾ ನಿಮಗೆ?
ಅದೇ ಆ ಥರ ಏನಿಲ್ಲ, ಮೈಂಡ್ ಏನು ರಿಲೀಫ್ ಅಂತಲ್ಲ, ಅಂದರೆ
ಹಾಂ,
ಸ್ವಲ್ಪ ನೆಮ್ಮದಿ ಆಗುತ್ತೆ.
ನೆಮ್ಮದಿ ಆಗುತ್ತೆ.
ಅಲ್ಲ ಮಕ್ಕಳೆಲ್ಲ ಅಡಿಕ್ಟ್ ಆಗಿ ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಂಬಿಟ್ರಲ್ಲ ಎಲ್ರಿ.
ಅವ್ರು ಆಗೋರೆಲ್ಲ ಅಡಿಟ್ ಆಗೋರೆ ಅಣ್ಣ, ನಾವು ಅಷ್ಟೇ ಅಡಿಟ್ ಏನಾಗಿಲ್ಲ. ಟೈಮ್ ಪಾಸ್ಗೆ ಆಡ್ಬೇಕಂದ್ರೆ ಆಡಬೇಕು ಅಷ್ಟೇ.
ಸರಿ ಕಣ್ರಪ್ಪ, ಜಾಸ್ತಿ ಆಡಬೇಡಿ, ಅಡಿಕ್ಟ್ ಆಗಬೇಡಿ.
ಅಣ್ಣ
ನಾವು ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು.
ಸರಿ ಅಣ್ಣ.
ಸ್ನೇಹಿತರೆ ನೋಡಿ, ಈ ಹುಡುಗರು ವಯಸ್ಸಲ್ಲಿ ದೊಡ್ಡವರು, ಕೆಲಸ ಮುಗಿಸ್ಕೊಂಬಂದು ಟೆನ್ಷನ್ ಜಾಸ್ತಿ ಆಗಿ ಪಬ್ಜಿ ಗೇಮ್ ಆಡ್ತಾ ಇದ್ದಾರೆ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ, ಗೇಮ್ ಆಡಿ, ಗೇಮ್ನ ಗೇಮ್ ಥರ ಆಡಿ ಒಂದು ಐದು ನಿಮಿಷ ಹತ್ತು ನಿಮಿಷ ಆಡ್ಬಿಟ್ಟು ಬಿಟ್ಟರೆ ಅದು ಒಳ್ಳೇದು ಸ್ನೇಹಿತರೆ. ಇವ್ರು ಆಡ್ತಾ ಇದ್ದಾರೆ ಪರವಾಗಿಲ್ಲ, ಅದೇ ಚಿಕ್ಕ ಚಿಕ್ಕ ಮಕ್ಕಳುಗಳು ಗೇಮ್ನ ಆಡ್ತಾ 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 ಅಡಿಕ್ಟ್ ಆಗ್ಬಿಡ್ತಾರೆ. ನಾನು ಹೇಳ್ತಾ ಇರೋದು ಏನು ಗೊತ್ತಾ ಸ್ನೇಹಿತರೆ, ಮನೆಯಲ್ಲಿ ದೊಡ್ಡವರು ಚಿಕ್ಕ ಮಕ್ಕಳಿಗೆ ಗೇಮ್ ಫೋನ್ ಕೊಟ್ಬಿಟ್ಟು ಅವರು ಅವ್ರ ಕೆಲಸ ಪಡೋರ್ಗೆ ಇರ್ತಾರೆ. ಬಟ್ ಮಕ್ಳುಗಳು ಗೇಮ್ ಆಡಿ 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 ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ. ನೋಡಿ, ನಂತರ ಸ್ಪೆಕ್ಸ್ ಹಾಕ್ಬೇಕಾಗತ್ತೆ, ಮೊಬೈಲ್ ನೋಡಿ ನೋಡಿ ಕಣ್ಣು ಪ್ರಾಬ್ಲಮ್ ಆಗುತ್ತೆ. ನಾನು ಚಿಕ್ಕ ವಯಸ್ಸಲ್ಲಿ ಟಿ ವಿ ಮುಂದೆ ಕೂತು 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 ಕಣ್ಣು ಹಾಳು ಮಾಡ್ಕೊಂಡಿದ್ದೀನಿ. ದಯಮಾಡಿ ಮಕ್ಳ ಕೈಲಿ ಫೋನ್ ಕೊಡಬೇಡಿ, ಗೇಮ್ ಆಡೋಕ್ಕೆ ಬಿಡಬೇಡಿ, ಓದಿಸಿ ಚೆನ್ನಾಗಿ. ಅದಕ್ಕೋಸ್ಕರ ಸ್ನೇಹಿತರೆ ಈ ವಿಡಿಯೋ ಮಾಡಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ನೀವು ಶೇರ್ ಮಾಡಿದಷ್ಟು ಆಲ್ಮೋಸ್ಟ್ ಪ್ರತಿಯೊಬ್ರಿಗೂ ಗೊತ್ತಾಗುತ್ತೆ. ನೀವು ಶೇರ್ ಮಾಡಲಿಲ್ಲ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡೋದ್ರಿಂದ ನೀವೇನು ಕಳ್ಕೊಳ್ಳೋವಂಥದ್ದೇನಿಲ್ಲ. ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.